ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಯಾರ ಮನೆಯಲ್ಲಿ ಗಂಡಸರು ಕುಡಿತದ ಚಟಕ್ಕೆ ಒಳಗಾಗಿದ್ದಾರೆ ಅಂಥವರನ್ನ ಕುಡಿತದ ಚಟದಿಂದ ಆಚೆ ತಗೊಂಡು ಬರಬೇಕು, ಕುಡಿಯೋದನ್ನು ಬಿಡಿಸ್ಬೇಕು ಅಂದರೆ ಏನು ಮಾಡಬೇಕು ಅನ್ನೋದು ಕಾಡ್ತಾ ಇರುತ್ತೆ. ಅಂಥವರು ಈ ಸುಲಭ ಪರಿಹಾರ ತಂತ್ರವನ್ನು ಮಾಡ್ಕೊಳ್ಳಿ. ನೀವು ಈ ಪರಿಹಾರ ತಂತ್ರ ಹೇಗೆ ಮಾಡೋದು ಅನ್ನೋದನ್ನು ತಿಳಿಸ್ತೀನಿ ಬನ್ನಿ. ನೀವೇನು ಮಾಡಬೇಕಂದ್ರೆ ಒಂದು ವೀಳ್ಯದೆಲೆಯನ್ನು ತಗೊಂಡು ಯಾರು ಕುಡಿತದ ಚಟಕ್ಕೆ ಒಳಗಾಗಿರ್ತಾರೆ ಅವರ ಹೆಸರನ್ನು ವೀಳ್ಯದೆಲೆಯ ಮೇಲೆ ಬರಿಬೇಕು. ಆಮೇಲೆ ಸ್ವಲ್ಪ ಸೋಂಪನ್ನು ಈ ವೀಳ್ಯದೆಲೆಯ ಮೇಲೆ ಇಟ್ಟು ತದನಂತರ ಒಂಚೂರು ಸಕ್ಕರೆಯನ್ನು ಇಟ್ಟು ಇದನ್ನು ಫೋಲ್ಡ್ ಮಾಡಿಬಿಟ್ಟು ನೀವು ದೇವ್ರ ಮನೆಯಲ್ಲಿಟ್ಟು ಭಗವಂತನಲ್ಲಿ ಬೇಡ್ಕೋಬೇಕು. ಈ ಕುಡಿತದ ಚಟದಿಂದ ಆಚೆ ಬರಬೇಕು ಅಂತ ಬೇಡ್ಕೊಂಡು ಇದನ್ನು ದೇವ್ರ ಮುಂದೆ 1 ಅವರ್ ಇಟ್ಟು ಆಮೇಲೆ ಯಾರು ಕುಡಿತದ ಚಟಕ್ಕೆ ಒಳಗಾಗಿರ್ತಾರೆ ಅವ್ರಿಗೆ ಇದನ್ನು ಪ್ರತಿದಿನ ಕೊಡ್ತಾ ಬರಬೇಕು. ಖಂಡಿತವಾಗ್ಲೂ ಈ ಪರಿಹಾರ ತಂತ್ರವನ್ನು ಮಾಡಿ ನೋಡಿ, ಎಫೆಕ್ಟಿವ್ ಆಗಿ ನಿಮಗೆ ಇದು ವರ್ಕ್ ಆಗುತ್ತೆ. ಪ್ರತಿದಿನ ಮಾಡಬೇಕು, ಒಂದಿನನೂ ಬಿಡಬಾರ್ದು. ಅವರು ಕುಡಿತದ ಚಟದಿಂದ ಆಚೆ ಬರೋವರೆಗೂ ಇದನ್ನು ಕೊಡ್ತಾ ಇರಬೇಕು. ಇದು ಒಂದು ಸರಳ ಸುಲಭವಾದಂಥ ಪರಿಹಾರ ತಂತ್ರ ಆಗಿರುತ್ತೆ. ಯಾವುದೇ ಖರ್ಚಿಲ್ಲದಂತೆ ಮಾಡುವಂಥ ಒಂದು ಪರಿಹಾರ ತಂತ್ರ ಆಗಿರುತ್ತೆ. ಮಾಡಿ ನೋಡಿ, ಒಳ್ಳೆಯದಾಗುತ್ತೆ. ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ. ಧನ್ಯವಾದ.